ಎಲ್ಲರಿಗೂ ನಮಸ್ಕಾರ. ಏನು ಕಳೆದ ಸೆಪ್ಟೆಂಬರ್ 30ನೇ ತಾರೀಕು ನಮ್ಮ ರಾಮ್ ಪ್ರಸಾದ್ ಅಣ್ಣವರು ಈ ರಾಜ್ಯದ ಆರ್ಯವೈಶ್ಯ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ನಮ್ಮ ಗಣ ಸರ್ಕಾರ, ನಮ್ಮ ಪ್ರೀತಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರಿಗೆ, ಅದೇ ರೀತಿ ಇವರಿಗೆ ಗಾಡ್ ಫಾದರ್ ಆಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವ್ರಿಗೆ, ಅದೇ ರೀತಿ ಈ ಜಿಲ್ಲೆಯ ಎಲ್ಲ ನಾಯಕರಿಗೂ, ಮತ್ತೆ ಅದೇ ರೀತಿ ನಮ್ಮ ವಿಧಾನ ಪರಿಷತ್ ಸದಸ್ಯರ, ರಾಜ್ಯ ಸಭೆಯ ಸದಸ್ಯರಾಗಿರ್ತಕ್ಕಂಥ ಚಂದ್ರಶೇಖರ್ ಅಣ್ಣವ್ರಿಗೆ, ಇವ್ರಿಗೆ ಯಾರೆಲ್ಲ ಕೂಡ ಸಹಕಾರ ಮಾಡಿದ ಎಲ್ಲ ನಾಯಕರು ಕೂಡ, ಸ್ಥಳೀಯವಾಗಿ ನಮ್ಮಲ್ಲಿರ್ತಕ್ಕಂಥ ಇಲ್ಲಿನ ಕಾರ್ಯಕರ್ತರು ಕೂಡ ಎಲ್ಲರೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಅವ್ರಿಗೆ ಈ ಆರ್ಯವೈಶ್ಯ ನಿಗಮಂಡಳಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ನಮಸ್ಕರಿಸುತ್ತಾ, ನಮಗೆಲ್ಲ ಕೂಡ ಬಹಳಷ್ಟು ಸಂತೋಷದ ವಿಚಾರ. ಯಾಕಂದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಿಂದ ಕೂಡ ಒಬ್ಬ ಕಾರ್ಯಕರ್ತರಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ರಾಮಪ್ರಸಾದ್ ಅಣ್ಣವರು ಹಲವಾರು ವರ್ಷಗಳ ಕಾಲ ಈ ಕೋಲಾರ ಜಿಲ್ಲೆಯ ಖಜಾಂಚಿಯಾಗಿ ಕೆಲಸ ಮಾಡಿದ್ದಾರೆ, ಕೋಲಾರ ಜಿಲ್ಲೆ ಕಾಂಗ್ರೆಸ್ ನಲ್ಲಿ. ಅದೇ ರೀತಿ ಈಗ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಕೂಡ ಕೆಲಸ ಮಾಡ್ಕೊಂಡ್ ಬಂದಿದ್ರು. ಅವರೆಲ್ಲ ಈ ಕಾರ್ಯಕ್ರಮಗಳನ್ನ ಅವ್ರು ಮಾಡಿರ್ತಕ್ಕಂಥ ಪಕ್ಷ ಸೇವೆ ಗುರುತಿಸಿ ನಮ್ಮ ಸರ್ಕಾರ ಈ ದಿನ ಅವರಿಗೆ ಈ ಅಧ್ಯಕ್ಷ ಸ್ಥಾನ ನೀಡಿದೆ. ಅದಕ್ಕೆ ನಮ್ಗೆಲ್ಲ ಕೂಡ ಕಾರ್ಯಕರ್ತರಿಗೆಲ್ಲ ಕೂಡ ಬಹಳಷ್ಟು ಸಂತೋಷದ ವಿಚಾರ. ಅವರಿಗೆ ಈ ಅಧ್ಯಕ್ಷ ಸ್ಥಾನ ನೀಡೋದ್ರಿಂದ ನಮ್ಮ ಮುಳಬಾಗಿಲು ತಾಲೂಕನ್ನ ಮತ್ತಷ್ಟು ಅವರು ಅಭಿವೃದ್ಧಿ ಪಥದಲ್ಲಿ ತಗೊಂಡು ಹೋಗ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಕೇಳ್ಕೊಳ್ತೀನಿ. ಏನೆಲ್ಲ ಅವ್ರ ನಿಗಮ ಮಂಡಳಿಯಲ್ಲಿ ಪಾಸಿಬಲ್ ಇದೆ ಅದನ್ನೆಲ್ಲ ಕೂಡ ಅಣ್ಣವ್ರು ಈಗಾಗಲೇ ಖುದ್ದು ಮಾಡಿಸ್ಕೊಡ್ತಾರಂತ ಕೂಡ ಅವ್ರ ಮೇಲೆ ನಮ್ಗೆಲ್ಲ ಕೂಡ ನಂಬಿಕೆ ಇದೆ. ರಾಜ್ಯದಲ್ಲಿ ಅವ್ರ ಜನಾಂಗ ಏನಿದ್ದಾರೆ, ಅವರೆಲ್ಲ ಯಾರ್ಯಾರು ಫಲಾನುಭವಿಗಳು ಅರ್ಹರಿದ್ದಾರೆ, ಅವ್ರಿಗೆಲ್ಲ ಕೂಡ ಅನುಕೂಲ ಮಾಡಿಕೊಡ್ತಾರೆ. ಅವರೆಲ್ಲ ಕೂಡ ನಮ್ಮ ರಾಮ್ ಪ್ರಸಾದ್ ಅಣ್ಣ ಮೀಟ್ ಆಗಿ ಅವ್ರಿಗೆ ಏನೇ ಸಮಸ್ಯೆ ಇದ್ರು ಕೂಡ ಅವ್ರಿಗೆ ತಿಳಿಸಿದ್ರೆ ಅವರ ಇದರಲ್ಲಿ ಏನ್ ಬರ್ತದ ಅವ್ರ ಬೋರ್ಡ್ ಅಲ್ಲಿ ಅದನ್ನೆಲ್ಲ ಕೂಡ ಮಾಡ್ಕೊಡ್ತಾರೆ. ಅದೇ ರೀತಿ ಈಗ ನಮ್ಮ ಅಣ್ಣವರು ಸಿಎಂ ಅವ್ರ ಹತ್ರ, DCM ಅವ್ರ ಹತ್ರ ಎಲ್ಲ ಕೂಡ ಬಹಳಷ್ಟು ಚೆನ್ನಾಗಿರೋದ್ರಿಂದ ನಮ್ಮ ಮುಳಬಾಗಿಲು ತಾಲೂಕು ಕೂಡ ಗಮನದಲ್ಲಿ ಇಟ್ಕೊಂಡು ಇಲ್ಲಿನ ಕಾರ್ಯಕರ್ತರಾಗಿರ್ಬೋದು, ಅವ್ರ ಹಿತೈಷಿಗಳಾಗಿರ್ಬೋದು, ಅವ್ರನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡ್ಬೇಕು. ನಮ್ಮ ಮುಳಬಾಗಿಲು ಅಭಿವೃದ್ಧಿ ಕೂಡ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಕೂಡ ಮಾಡ್ಬೇಕು. ಈಗಾಗಲೇ ಮಾಡ್ತಾ ಇದ್ದಾರೆ, ಇನ್ನೂ ಮತ್ತಷ್ಟು ಮಾಡ್ಬೇಕು. ಆ ಮುಳಬಾಗಿಲಿನ ಆಂಜನೇಯ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ ಎಲ್ಲ ಕೂಡ, ಕುಡುಮಲೆ ವಿನಾಯಕ ಸ್ವಾಮಿ ಎಲ್ಲ ಕೂಡ ಅವ್ರಿಗಿನ್ನೂ ಬಹಳಷ್ಟು ಶಕ್ತಿ ನೀಡಿ ಇನ್ನಷ್ಟು ಅವರ ಸಮಯವನ್ನು ಪಕ್ಷಕ್ಕೆ ಇಟ್ಟು ಪಕ್ಷವನ್ನು ಕೂಡ ಸಂಘಟನೆ ಮಾಡಬೇಕು. ಅದೇ ರೀತಿ ಅವರಷ್ಟು ಮತ್ತಷ್ಟು ಇನ್ನಷ್ಟು ಹುದ್ದೆಗಳು ಕೂಡ ಆ ಭಗವಂತ ಅವ್ರಿಗೆ ನೀಡಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.
ಎಲ್ಲ ಮಾಧ್ಯಮದವರಿಗೆ ವಂದಿಸುತ್ತಾ, ಇವತ್ತು ನಮ್ಮ ನೆಚ್ಚಿನ ಅಣ್ಣನ ಸಮಾಧಾನ ಅಂತ ನಮ್ಮ ರಾಮಪ್ರಸಾದ್ ಅಣ್ಣನವರು ಮೊದಲ ಬಾರಿಗೆ ಆಂಜನೇಯ ಗುಡಿಗೆ ಬರಬೇಕು ಅಂತ ಹೇಳಿದರು. ನಾನು 11:30ರಿಂದ 12 ಗಂಟೆಗೆ ಟೈಮ್ ಫಿಕ್ಸ್ ಮಾಡಿ ಎಲ್ರಿಗೂ ಹೇಳಿದ್ದೆ. ಆದರೆ ಅವರು 1.5 ಅವರ್ ಲೇಟಾಗಿ ಬಂದರು. ನೆಲಮಂಗಲ, ದೇವನಹಳ್ಳಿ ಇವೆಲ್ಲ ಪ್ರೋಗ್ರಾಮ್ ನೋಡ್ಕೊಂಬರೋಕ್ಕೆ. ಅದರಿಂದ ಇಲ್ಲಿ ಭಾಳ ಜನ ಇದ್ದರು, ಪಾಪ ಅವರೆಲ್ಲ ಕಾದು ಕಾದು ಹೋದರು. ನಿಜವಾಗಿ ಅವ್ರಿಗೆಲ್ಲ ಕ್ಷಮೆ ಕೇಳುತ್ತಾ, ಮತ್ತೆ ಎರಡನೇದಾಗಿ ನಾವು ಮಾನ್ಯ ಕೆ.ಎಚ್. ಮುನಿಯಪ್ಪ ಮುಖಾಂತರ ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ, ಡಿಕೆಗೆ, ನಮ್ಮ ಚಂದ್ರಶೇಖರ್ ಸರ್ ಕೇಳ್ಕೊಂಡದ್ದು MLC. ನಮ್ಗೆ ಬೋರ್ಡ್ ಬೇಡ, MLC ಕೊಡಿ. MLC ಕೊಟ್ಟರೆ ಅವ್ರ ಪಕ್ಷ ಸಂಘಟನೆ ಮಾಡ್ತಾರೆ. ಯಾಕಂದ್ರೆ ಅವ್ರ ತಾತ ಮುತ್ತಾತ ಅವರ ತಂದೆ ಕಾಲದಿಂದ ಪಕ್ಷ ಕಟ್ಟಿ ಬಂದಿರೋರು ಈ ಮುಳಬಾಗಿಲಲ್ಲಿ, ಮುನ್ಸಿಪಾಲ್ಟಿಯಲ್ಲಿ ಆಗ್ಬೋದು, ನಗರಸಭೆಯಲ್ಲಿ ಎಲ್ಲದರಲ್ಲೂ ಕೂಡ. ಅದರಿಂದ ಅಂತ ಒಬ್ಬ ಮನೆಯಲ್ಲಿ ಹುಟ್ಟಿರುವಂಥ ಒಬ್ಬ ಅವರು ಆರ್ಯ ವೈಶ್ಯವರಾದ್ರೂ ಕೂಡ ಎಲ್ಲ ಮುಸ್ಲಿಂ ಆಗ್ಬೋದು, ಎಸ್ಸಿಗಳಾಗ್ಬೋದು, ಎಲ್ಲ ಜಾತಿಗಳನ್ನು ಜೊತೆ ಹಾಕೊಂಡು ಪಕ್ಷ ಕಟ್ಟಿ ಸುಮಾರು 8 ಎಲೆಕ್ಷನ್ ನಮ್ಮ ಕೆ.ಎಚ್. ಮುನಿಯಪ್ಪರು ಮಾಡಿದಂಥ ಏಕೈಕ ವ್ಯಕ್ತಿ, ನಿಷ್ಠಾವಂತ ವ್ಯಕ್ತಿ ಅದ್ಯಾರಂದ್ರೆ ನಮ್ಮ ರಾಮ್ ಪ್ರಸಾದ್, ಅದು ಎರಡನೇ ಮಾತೇ ಇಲ್ಲ. ಮೂರನೇದು, ಆಮೇಲೆ ನಮ್ಮ ಡಿ.ಕೆ. ಸಾಹೇಬರು, ಸಿದ್ದರಾಮಯ್ಯ ನಾವೆಲ್ಲ ಕೇಳ್ಕೊಂಡಾಗ, ಇಲ್ಲ ಇವಾಗ ಸದ್ಯಕ್ಕೆ ಇವಾಗ ಸ್ವಲ್ಪ ಇದಿದೆ, ನೀವು ಏನಾದರೂ ಮಾಡಿ. ಅದು ಇದಕ್ಕೆ ಎಷ್ಟು ಪೈಪೋಟಿ ಇತ್ತು. ನಮ್ಮ ಕೆ.ಎಚ್. ಮುನಿಯಪ್ಪನವರು, ಜಿ. ಚಂದ್ರಶೇಖರ್ ಬಹಳ ಕಷ್ಟಪಟ್ಟರು ನಿಜವಾಗಿ. ಇಲ್ಲಿ ಆಂಜನೇಯ ಗುಡಿಯಿಂದ ಅವರಿಬ್ಬರಿಗೂ, ಕೆ.ಎಚ್. ಮುನಿಯಪ್ಪನು, ಜಿ. ಚಂದ್ರಶೇಖರ್ಗೂ ನಾನು ಶುಭಾಕಾಂಕ್ಷೆಗಳು, ಅವ್ರಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇದ್ದೀನಿ. ಅದೇ ರೀತಿ ಇವಾಗ ನಮ್ಮ ಅಧ್ಯಕ್ಷ ಕೊಟ್ಟಿದ್ದಾರೆ. ಮುಂದೆ ಅವರು ಇನ್ನ ಮುಂದಿನ MLC ಆಗಿ, ಮಿನಿಸ್ಟರ್ ಆಗಿ, ಮುಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅವರು ಕೂಡ ಒಳ್ಳೆಯ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ನಾನು ಎಲ್ಲರ ಮುಖಾಂತರ ಹೇಳುತ್ತಾ, ಲೇಟ್ ಆಗಿದ್ದಕ್ಕೆ ಎಲ್ಲರೂ ಕ್ಷಮಿಸಿ, ನಮಸ್ಕಾರ. ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ಕಾಂಗ್ರೆಸ್ನ ಶಿಸ್ತಿನ ಸಿಪಾಯಿ, ಕಾಂಗ್ರೆಸ್ನ ಕಟ್ಟಾಳು ಆದಂಥ ನಮ್ಮ ರಾಮಪ್ರಸಾದ್ ಅಣ್ಣವರಿಗೆ ಆರ್ಯವೈಶ್ಯ ಮಂಡಳಿ ನಿಗಮದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ಗೂ, ನಮ್ಮ ನೆಚ್ಚಿನ ನಾಯಕರಾದ ಕೆ.ಎಚ್. ಮುನಿಯಪ್ಪಾಜಿ ಅವ್ರಿಗೂ, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೂ, ಸಿದ್ದರಾಮಯ್ಯ ಸಾಹೇಬರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಕಿಸಾನ್ ಚಲನ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ಗೌಡರು ಬಂದಿದ್ದಾರೆ. ನಮ್ಮ PLD bank ಉಪಾಧ್ಯಕ್ಷರಾದಂಥ ಮಂಜುನಾಥ್ರವರು ಬಂದಿದ್ದಾರೆ. ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಲೋಕಿ ಅವರು ಬಂದಿದ್ದಾರೆ, ವಿನೋದ್ ಅವರು ಬಂದಿದ್ದಾರೆ, ನಮ್ಮ ಪಳನಿ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಮಾದೇವಣ್ಣವರು, ವಿನೋದ್ ಅವರು, ಎಲ್ಲರೂ, ನಮ್ಮ ಮೂರ್ತಿಯವರು, ವೆಂಕಟೇಶ್, ನಮ್ಮ CM ಆಪ್ತರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಪ್ತ ವೆಂಕಟೇಶ್ ಗೌಡರು ಬಂದಿದ್ದಾರೆ, ನಮ್ಮ ರಾಜ್ಯ ನಾಯಕರು.
ಇವರಿಗೆಲ್ಲ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿವಸ ಈ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಅವರ ಒಂದು ಪಕ್ಷದ ಸೇವೆಯನ್ನು ಗುರುತಿಸಿ ಈ ಒಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಈ ಹುದ್ದೆ ಕೊಟ್ಟಿದ್ದಾರೆ. ಈ ಒಂದು ಹುದ್ದೆಯನ್ನು ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಭರವಸೆ ನಮ್ಮಲ್ಲಿದೆ. ಅವರ ಒಂದು ಏನು ಅನುದಾನ ಬರುತ್ತೆ, ತಾಲೂಕಿನ ಎಲ್ಲ, ಮುಳಬಾಗಿಲು ತಾಲೂಕಿನ ಎಲ್ಲ ಆರ್ಯ ವೈಶ್ಯ ಮಂಡಳಿಯವರು, ವೈಶ್ಯರು, ವೈಶ್ಯರಂದ್ರೆ ಒಂಥರ ಒಂದೊಂದು ರೂಪಾಯಿ ಕೂಡಿಟ್ಟಿರುವಂಥ ಒಂದು ಜಾಯಮಾನ ಅವ್ರದ್ದು. 99 ರೂಪಾಯಿ ಹಾಕಿದ್ರು 100 ರೂಪಾಯಿ ಆಗಲ್ಲ, 1 ರೂಪಾಯಿ ಕಮ್ಮಿ ಇದ್ರು 100 ರೂಪಾಯಿ ಆಗಲ್ಲ. 100 ರೂಪಾಯಿ ಸೇರಿಸುವಂಥ ಗುಣ ಅವರಲ್ಲಿದೆ. ನಾವಾದರೆ 99 ರೂಪಾಯಲ್ಲಿ 50 ರೂಪಾಯಿ ಖರ್ಚು ಮಾಡಿಬಿಟ್ಟು 49 ರೂಪಾಯಿ ಉಳಿಸ್ಕೊಂಡು ಬರ್ತೀವಿ. ನಮ್ದು ಆ ಥರ ಗುಣ ಇಲ್ಲ. ಅವರು ಬಹಳ ಶ್ರೇಷ್ಠವಾದ ಒಂದು ಮನಸ್ಸನ್ನು ಇಟ್ಕೊಂಡು ಒಂದು ಗಳಿಕೆಯನ್ನು ಗಳಿಸುವಂಥ ಒಂದು ಆರ್ಯವೈಶ್ಯ ಕುಟುಂಬ. ಈ ಒಂದು ಅನುಕೂಲವನ್ನು ಎಲ್ಲರೂ, ಆ ಒಂದು ಜಾತಿಗೆ ಸೇರಿರುವಂಥ ಎಲ್ಲರೂ ಅಣ್ಣನ ಹತ್ರ ಸಂಪರ್ಕಿಸಿ, ಏನು ಅವ್ರ ಕಷ್ಟ ಸುಖಗಳನ್ನ ಹೇಳ್ಕೊಂಡು ಏನು ಅವ್ರಿಗೆ ಸಿಗತ್ತೆ, ಆ ಫಲಾನುಭವಿಗಳಿಗೆ ಸಿಗ್ಬೋದು ಅಂತ ನನ್ನ ಮನಸ್ಸಲ್ಲಿ ನಾನು ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
जय बोलो गणपति महाराज को, जय बोलो वीरांजनेय को, जय बोलो ಕಾಂಗ್ರೆಸ್ ಪಾರ್ಟಿ को. ಈ ದಿನ ಒಂದು ಒಳ್ಳೆಯ ಶುಭ ದಿನ. ನನ್ನ ಜನ್ಮಸ್ಥಳವಾದ ಮುಳಬಾಗಿಲಿನಲ್ಲಿ ನಮ್ಮ ನಾಯಕರುಗಳು, ನಮ್ಮ ಸ್ನೇಹಿತರು, ನಮ್ಮ ಕುಲಬಾಂಧವರು ಎಲ್ಲರೂ ಈ ದಿನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಕೊಂಡು ನೀವು ಮೊಟ್ಟ ಮೊದಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಒಂದು 4-5 ದಿವಸದಿಂದ ಹೇಳಿದ್ರು, ಸಮಯ ಕೊಟ್ಟಿದ್ರು. ನನಗೆ ಕೆಲವು ನನ್ನ ಸ್ನೇಹಿತನ ಇನ್ನೊಬ್ಬರು ಮಾವಿನ ಇದಕ್ಕೆ ಅಧ್ಯಕ್ಷರಾಗಿರೋದ್ರಿಂದ ಅದು ಸ್ವಲ್ಪ ನೋಡಿ ತಡವಾಯಿತು. ಮೊದಲಿಗೆ ಕ್ಷಮೆ ಕೇಳ್ತೇನೆ ನಿಮ್ಮೆಲ್ಲರನ್ನ ಕಾಯಿಸಿದ್ದಕ್ಕೆ. ನನ್ನನ್ನು ಈ ಹುದ್ದೆಗೆ ಬರಬೇಕು ಅಂದರೆ ಫಸ್ಟ್ ನಮ್ಮ ಘನ ಸರ್ಕಾರ ಕಾಂಗ್ರೆಸ್ ಪಾರ್ಟಿಯಾದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ನಮ್ಮ ಡಿ.ಕೆ. ಶಿವಕುಮಾರ್ DCM ಅವರು ಹಾಗೂ ನನಗೆ ಮಾರ್ಗದರ್ಶಕರು, ಗುರುಗಳು ಆದ ಶ್ರೀಮಾನ್ ಕೆ.ಎಚ್. ಮುನಿಯಪ್ಪ ಅವರು, ಅವರು ಮಂತ್ರಿಗಳು, ಆಹಾರ ನಿಗಮದ ಮಂತ್ರಿಗಳು, ಆಹಾರ ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರದ ಉಸ್ತುವಾರಿ ಸಚಿವರು ಕೂಡ. ಅವರ ಕೃಪಾ ಕಟಾಕ್ಷದಿಂದ ಹಾಗೂ ನಮ್ಮ ಇನ್ನೋರ್ವ ಬಹಳ ಅತಿ ಮುಖ್ಯವಾದ ರಾಜ್ಯಸಭಾ ಸದಸ್ಯರಾದ ಜಿ.ಸಿ. ಚಂದ್ರಶೇಖರಣ್ಣ ಅವರು, ಇವರೆಲ್ಲ ನನಗೆ ಬಹಳ ಅವರ ಶಕ್ತಿ ಧಾರೆ ಎರೆದು ನನ್ನನ್ನು ಈ ಸ್ಥಾನಕ್ಕೆ ಕೊಡಿಸಿದ್ದಾರೆ. ನಾನು ಸುಭಾಷಣ್ಣ ಹೇಳ್ದಂಗೆ ನಾನು MLCಗೇನೆ ಕೇಳ್ತಾ ಇದ್ದಿದ್ದು, ಇಲ್ಲ ಇದನ್ನು ಮಾಡಪ್ಪ, ನೀನು ಹಿಂಗೆ ಕಾರ್ಯಕ್ರಮವನ್ನ ಕರ್ತವ್ಯವನ್ನು ಮುಂದುವರಿಸು, ಮುಂದಕ್ಕೆ ನೋಡೋಣ ಅಂತಂದಿದ್ದಾರೆ. ಈ ಶಕ್ತಿ ಕೊಟ್ಟಿರೋದ್ರಿಂದ ಇದೊಂದು ಆರ್ಯವೈಶ್ಯ ಅಭಿವೃದ್ಧಿ ನಿಗಮಕ್ಕೆ ಮಾತ್ರ ನಾನು ಸೀಮಿತನಾಗುವುದಿಲ್ಲ. ಅದು ಒಂದು ಅಧ್ಯಕ್ಷ ಸ್ಥಾನ. ನಮ್ಮ ನಿಗಮಕ್ಕೆ ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ. ಆದರೂ ನಾನು ಮುಂಚಿನಿಂದಾನು ಬೈ ಬರ್ತ್ ನಾನು ರಾಜಕೀಯ ಇಳಿದಾಗ್ಲಿಂದಾನು ಎಲ್ಲ ಜನದ ವರ್ಗದವರೆಗೂ ನಾನು ನನ್ನ ಕೈಲಾದ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೆ. ಇವಾಗ ಅಧಿಕಾರೂಢವಾಗಿ ಅವರು ಕೂಡ ಏನೇನು ಮಾಡೋಕ್ಕಾಗತ್ತೋ ಅವೆಲ್ಲ ಮಾಡುತ್ತೇನೆ ಅಂತ ಈ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತೇನೆ. ಮೊದಲನೇದಾಗಿ ಇಲ್ಲಿ ನನ್ನ ಸ್ನೇಹಿತರು ಕಿಸಾನ್ ಕೇತ್ ಜಿಲ್ಲಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ಗೌಡಣ್ಣವರು ಹಾಗೂ ನಮ್ಮ PLD bank ಉಪಾಧ್ಯಕ್ಷರಾದ ಮಂಜುನಾಥ್ ಗೌಡರು ಮತ್ತು ನಮ್ಮ TPS ಸದಸ್ಯ ಆಗಿದ್ದ ನಮ್ಮ ಮಾರಪ್ಪಣ್ಣವರು, ಅದೇ ರೀತಿಯಾಗಿ ಮಹಾದೇವು
ಅದು
ನಮ್ಮ ಲೋಕೇಶ್.
ಲೋಕೇಶ್ ಅವರು ಯುವ ಕಾಂಗ್ರೆಸ್ ಅಧ್ಯಕ್ಷರು, ಒಬ್ಬರು ಮೊನ್ನ ಪಟ್ಟಣದ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಇನ್ನೊಬ್ಬರು ಅವಣಿ ಬ್ಲಾಕ್ನ
ವಿನೋದ್ ಅವನಿ.
ವಿನೋದ್
ವಿನೋದ್ ಅವರು ಅಧ್ಯಕ್ಷರು, ಹಾಗೂ
ಪಳ್ಳಿ ತಾಲೂಕು
ಪಳನಿಯವರು ತಾಯ್ಲೂರು ಬ್ಲಾಕ್ನ ಅಧ್ಯಕ್ಷರು, ಹಾಗೂ ನನ್ನ
ಅಧ್ಯಕ್ಷರು, ಕಾಂಗ್ರೆಸ್ ನಾರಾಯಣ
ನಮ್ಮ ನಾರಾಯಣಪ್ಪರು ಹಳಬರು. ನನಗೆ ಅವರಿಗೆ ಎಷ್ಟು ಚಿರಪರಿಚಿತ ಅಂದ್ರೆ ಹೇಳ್ದಾರಷ್ಟು. ಅವರು BJPನಲ್ಲಿದ್ದರು, ನಮ್ಮ ಮಾತು ಹೋಗ್ಬಿಟ್ಟು ಬಿಟ್ಟು ಅವನಿಗೆ ಅವ್ರಿಗೆ ಅಡ್ರೆಸ್ಸೇ ಇತ್ತು BJP Narayanappa ಅಂತ. ಆದರೂ ನಮ್ಮ ತಂದೆಯವರ ಪ್ರೀತಿ, ನನ್ನ ಪ್ರೀತಿಯಿಂದ ಕಾಂಗ್ರೆಸ್ಗೆ ಅವ್ರು ಬಂದುಬಿಟ್ರು. ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ನಡೆಸ್ತಾ ಇದ್ದಾರೆ. ಈಗಲೂ ಕಾಂಗ್ರೆಸ್ ಅಂದ್ರೆ ಪ್ರಾಣ ಅವರಿಗೆ. ಅದೇ ರೀತಿಯಾಗಿ ಇನ್ನು ಎಲ್ಲ ನನ್ನ ಸ್ನೇಹಿತರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಹಾಗೂ ನನ್ನ ಮುಂದೆ ಇರುವ ಪತ್ರಿಕಾೋದ್ಯಮವರಿಗೆ, ಸೋಷಿಯಲ್ ಮೀಡಿಯಾ ಅವರಿಗೆ ನಾನು ಫಸ್ಟ್ ಅವ್ರನ್ನ ವಂದಿಸುತ್ತಾ, ನನಗೆ ಎಲ್ಲ ರೀತಿಯಲ್ಲೂ ನೀವೆಲ್ಲ ಸಹಕಾರ ಮಾಡಿದ್ದೀರಾ. ಈ ಸ್ಥಾನಕ್ಕೆ ನಾನು ಹೋಗ್ಬೇಕು ಅಂದರೆ ನೀವೆಲ್ಲನೂ ಕಾರಣರಾಗಿ ಭೂತರಾಗಿದ್ದೀರಾ. ಹೇಗೇನು ನಾನು ಮಾಡೋ ಕಾರ್ಯಕ್ರಮನ ನೀವು ಪ್ರಚರಿಸೋದು ಅಥವಾ ಮುಂದಕ್ಕೆ ತೆಗೆಯೋದು, ಆ ಪ್ರೀತಿ ವಾತ್ಸಲ್ಯ ನೀವು ನಮ್ಮ ಮೇಲೆ ಇಟ್ಕೊಂಡಿದ್ದೀರಾ. ಇನ್ನ ನನಗೆ ನೀವೆಲ್ಲ ಮಾರ್ಗದರ್ಶಕರಾಗಬೇಕು. ಇವತ್ತು ಒಂದು ಸಣ್ಣ ಹುದ್ದೆನಲ್ಲಿ ಅಂದರೆ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದರೂ ಸಹ ಮತ್ತೆ ನನ್ನನ್ನು ಈ ಉನ್ನತ ಸ್ಥಾನಕ್ಕೆ ರಾಜ್ಯ ಅಧ್ಯಕ್ಷರಾಗಿ ಮಾಡಿರೋದ್ರಿಂದ ನಮ್ಮ ಆರ್ಯವೈಶ್ಯ ನಿಗಮದ ಮಂಡಳಿ ನಿಗಮಕ್ಕೆ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅದರಿಂದ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಆದರೆ ಇಲ್ಲಿ ಒಂದೇನಂದ್ರೆ, ನಾನು ಇವಾಗ ಕಾನೂನು ಚೌಕಟ್ಟಿನಲ್ಲಿ ಇದ್ಬಿಡ್ತೀನಿ. ಈ ಕಾನೂನು ಚೌಕಟ್ಟಿನಲ್ಲಿದ್ದಾಗ ಅಲ್ಲಿ ಏನು ಬರುತ್ತೋ ಸಮುದಾಯಕ್ಕೆ ಇದಕ್ಕೆಲ್ಲ ನಾವು ಮಾಡ್ಬೇಕಾದ್ರೆ ಇಂಪ್ರೂವ್ಮೆಂಟ್ಸ್ ಇರುತ್ತೆ. ನಾವು 4 ಯೋಜನೆಗಳಿದೆ ನಮ್ಮ ನಿಗಮದಲ್ಲಿ. ಒಂದು ನೇರ ಸಾಲ ಇದೆ, ಇನ್ನೊಂದು ವಿದ್ಯಾರ್ಥಿ ಅರಿವು ಅರಿವು ವಿದ್ಯಾ ಶಕ್ತಿ ಅಂತ ಹೇಳ್ಬಿಟ್ಟು ವಿದ್ಯಾಭ್ಯಾಸಕ್ಕಾಗಿ ಅನುದಾನವನ್ನು ಕೊಡ್ತೇವೆ. ಹಾಗೂ ವಾಸವಿ ಜಲಶಕ್ತಿ ಅಂದರೆ ರೈತರಿದ್ದವರು, ಸಣ್ಣ ರೈತರಿರೋರಿಗೆ ಅವ್ರಿಗೂ ಕೂಡ ಅನುದಾನ ಪ್ಲಸ್ ಲೋನ್ ಕೊಡ್ತೀವಿ. ಅದೇ ರೀತಿಯಾಗಿ ಆಹಾರ ವಾಹಿನಿ ಅಂತ ಇಟ್ಟಿದ್ದೀವಿ. ಅದು ಕೂಡ ಸಾಲ ರೂಪ ಹಾಗೂ ಬ್ಯಾಂಕ್ನಿಂದ ಒಂದು ಸಾಲವನ್ನು ಕೊಡಿಸೋದಕ್ಕೆ ಮತ್ತೆ ಅವ್ರಿಗೂ ಸ್ವಲ್ಪ ಅನುದಾನ. ಇವೆಲ್ಲ 4 ಕಾರ್ಯಕ್ರಮಗಳಿದೆ. ಇದು ಸಾಲದು, ಇದು ಯಾವ ಒಂದು 5-6 ವರ್ಷದಿಂದ ಬಂದಿರೋ ನಮ್ದು 2019ರಲ್ಲಿ ಮೂಲ ಬಂದಿದ್ದು ಈ ನಿಗಮ ಒಳ್ಳೆ ಚೆನ್ನಾಗಿ ನಡೆದಿದೆ. ಅದು ತೆಗೆದುಕೊಂಡವರೆಲ್ಲ 98, 92% ಭಾಗವನ್ನ ರೀಪೇಮೆಂಟು ಮಾಡಿದ್ದಾರೆ. ನಮ್ಮ ಅನುದಾನ ನಮಗೊಂದು ಕೇವಲ ಒಂದು 10 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಈ 10 ಕೋಟಿನಲ್ಲಿ ಇಷ್ಟೆಲ್ಲ ನಾವು ಮಾಡಬೇಕಾಗುತ್ತದೆ ಇಡೀ ರಾಜ್ಯಕ್ಕೆ.
ಇಡೀ ರಾಜ್ಯಕ್ಕೆ.
ಈ ರಾಜ್ಯಕ್ಕೆ ಮಾಡುವಾಗ ಇನ್ನೂ ನಮಗೆ ಸಾಲದೇ ಇರ್ಬೋದು. ಆದರೂ ನಾನು ಅಭಿವೃದ್ಧಿ ನೋಡಿಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೂ, DK Shivakumar DCM ಸಾಹೇಬ್ರಿಗೂ ಹಾಗೂ ಇನ್ನ ಉನ್ನತ ಅಧಿಕಾರಿಗಳಿಗೂ, ನಮ್ಮ ಮಂತ್ರಿವರ್ಯರಿಗೂ, ಈ ಸಂದರ್ಭದಲ್ಲಿ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆದ ಕೃಷ್ಣ ಬೈರೇಗೌಡ ಅವ್ರಿಗೂ ನಾನು ಈ ಥರ ಇದೆ ಸರ್, ಆಯ್ತಪ್ಪ ಇಂಪ್ರೂವ್ ಮಾಡು, ಏನು ಬೇಕಾದ್ರೂ ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಅವರು ನಮಗೆ ಬಹಳ ಸಹಕಾರ ನೀಡ್ತಾ ಇದ್ದಾರೆ. ಅವರೇ ನಮ್ಮ ನಿಗಮದ ಮಂತ್ರಿಯವರೇ ಬರ್ತಾರೆ, ಅವರ ಅಂಡರ್ನಲ್ಲಿ ಬರ್ತೀವಿ ನಾವು. ಈ ರೀತಿಯಾಗಿ ಎಷ್ಟೋ ಕೆಲಸ ಕಾರ್ಯಗಳು ಮಾಡೋದಿದೆ, ಅದಕ್ಕೆ ನೀವು ಸಹಕರಿಸಬೇಕು. ಇಲ್ಲಿ ನಮ್ಮ ಅಪ್ಲಿಕೇಶನ್ಸ್ ಕಾಲ್ ಫಾರ್ ಮಾಡ್ತೀವಿ, ಅದಕ್ಕೆ ಆನ್ಲೈನ್ ಮುಖಾಂತರನೇ. ಆಮೇಲೆ ಇಲ್ಲಿ ನಮ್ಮ ಇದಕ್ಕೊಂದು ಟೀಮ್ ಇರುತ್ತೆ, CEO ಇರ್ತಾರೆ. CEO ನಿಂದ ಡಿಪಾರ್ಟ್ಮೆಂಟ್ ಒಂದು 5-6 ಜನ ಇರ್ತಾರೆ. ಅವರೆಲ್ಲ ಅದನ್ನು ಸ್ಕ್ರೂಟ್ನಿ ಮಾಡಿ, ಅಂದರೆ ಪರಿಶೀಲಿಸಿ ನಮಗೆ ಕಳಿಸಿದಾಗ ನಾವು ಹಣವನ್ನು ಬಿಡುಗಡೆ ಮಾಡ್ತೇವೆ. ಈಗಾಗಲೇ 25-26ದು ಅದನ್ನು ನಾವು ಇದು ಮಾಡಿಕೊಂಡು ಮಂಜೂರು ಮಾಡಿಕೊಂಡು ಕೂಡ ಆಗಿದೆ. ಇಷ್ಟರೊಳಗೆ ಇನ್ನೊಂದು 15-20 ದಿವಸದಲ್ಲಿ ಯಾರ್ಯಾರು ಹಾಕಿದ್ದಾರೋ ಫಲಾನುಭವಿಗಳು ಅವ್ರದ್ದೆಲ್ಲ ಪರೀಕ್ಷಿಸಿ ಅವರಿಗೆ ಅನುದಾನ, ಇದು ನಮ್ಮ ಲೋನು ಪ್ಲಸ್ ಅನುದಾನ ಎರಡು ಬರುವಾಗ ಮಾಡ್ತೀವಿ. ಇದು ನಮ್ಮ ಸಂಸ್ಥೆಯ ವಿಚಾರ. ಈ ವಿಚಾರದಲ್ಲಿ ಇನ್ನೊಂದೇನು ಖುಷಿ ಅಂತಂದ್ರೆ, ಕೆಲವರೆಲ್ಲ ನನ್ನ ಸ್ನೇಹಿತರೇ ಬೇರೆ ನಿಗಮಗಳಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅದರಿಂದ ಬೇರೆ ವರ್ಗದ ಜನದವರು ಕೂಡ ನನ್ನ ಕೈಯಲ್ಲಾದಷ್ಟು, ಯಾಕೆಂದ್ರೆ ಒಬ್ಬರಿಗೊಬ್ಬರು ಸ್ನೇಹ ವಿಶ್ವಾಸ ಇರುತ್ತದೆ, ಒಂದು ಪ್ರಯತ್ನ ಪಡ್ತೇನೆ. ಇನ್ನ ನನಗೆ ಇದು ಗೊತ್ತಿಲ್ಲ, ಆದರೂ ಒಂದು ಪ್ರಯತ್ನ ಪಡ್ತೇನೆ. ಅವ್ರಿಗೂ ಏನಾದರೂ ಅನುಕೂಲ ಇರೋದನ್ನ ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡುತ್ತೇನೆ. ಈ ಇಷ್ಟನ್ನ ಹೇಳಿ ನೀವೆಲ್ಲ ಎಷ್ಟು ಪ್ರೀತಿ ನಾನು ತೋರಿಸಿದ್ದಕ್ಕೆ ನಿಮ್ಗೆ ಬಹಳ ಆಭಾರಿಯಾಗಿದ್ದೇನೆ. ನಿಮ್ಮೆಲ್ಲರಿಗೂ ಈ ಸಂದರ್ಭ ಮುಖಾಂತರ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸ್ತೀನಿ.
CCI.